Vegetable pan bun ready ಆಯಿತು. ಒಂದು ಸೌಟು ಚಿರೋಟಿ ರವೆ, ಅಷ್ಟೇ ಪ್ರಮಾಣದಲ್ಲಿ ಗೋಧಿ ಹಿಟ್ಟು, ಇದು ಮೈದಾ ಮತ್ತು ಅಕ್ಕಿ ಹಿಟ್ಟು ಎಲ್ಲ ಒಂದೇ ಸಮ. ಇದಕ್ಕೆ ಸ್ವಲ್ಪ ಉಪ್ಪು, ಸ್ವಲ್ಪ ಸೋಡಾ ಮತ್ತು ಹೆಚ್ಚಿದ ಹಸಿಮೆಣಸಿನ್ಕಾಯಿ, ಕ್ಯಾಪ್ಸಿಕಮ್ಮು ಮತ್ತು ಕ್ಯಾರೆಟು ಮತ್ತು ಎಲೆಕೋಸು, ಸ್ವಲ್ಪ ಮೆಂತ್ಯ ಸೊಪ್ಪು, ಕೊತ್ತಂಬರಿ ಹೆಚ್ಚಿಬಿಟ್ಟು ಹಾಕ್ಕೊಳ್ಳೋಣ. ಸ್ವಲ್ಪ ಸಕ್ಕರೆ, ಒಂದು ಸೌಟು ಮೊಸರು ಎಲ್ಲ ಕಲಿಸ್ಕೊಳ್ಳೋಣ. ಇಷ್ಟು ಕಲಿಸ್ಕೊಂಡು ಮಿಕ್ಕಿದ ಸ್ವಲ್ಪ ನೀರು ಹಾಕ್ಕೊಂಡು ಈ ಥರ ಕಲಸಿ ಸುಮಾರು ಆರರಿಂದ ಎಂಟು ಗಂಟೆ ಮಿನಿಮಮ್ ಇಡಬೇಕು. ಒಂದ್ಸಲ ಕಲಸಿಟ್ಮೇಲೆ ಇದನ್ನು ಮತ್ತೆ ಕಲ್ಸೋಕ್ಕೆ ಹೋಗಬಾರ್ದು. ಒಂದು ಸೈಡಿಂದ ಹೀಗಿಷ್ಟೇ ಅಷ್ಟು ತಗೊಂಡು ಮಾಡಬೇಕು. ಈಗ ಹೆಂಚು ಕಾದಿದೆ. ಇದು ಒದ್ದೆ ಕೈ ಮಾಡಿಕೊಂಡು ಒಂದು ಸೈಡಲ್ಲಿ ಹೀಗೆ ಸ್ವಲ್ಪ ಹಿಟ್ಟನ್ನು ಹೀಗೆ ತಗೋಬೇಕು. ಇದನ್ನು ಹೀಗೆ ಸ್ಪ್ರೆಡ್ ಮಾಡಬೇಕು. ಬೇಕಾದ್ರೆ ಒದ್ದೆ ಕೈ ಮಾಡ್ಕೋಬಹುದು. ಇದ್ರ ಮೇಲೆ ಎಣ್ಣೆ ಹಾಕಬೇಕು. ಆಮೇಲೆ ಮುಚ್ಚಿ ಸುಡಬೇಕು. ಹೆಚ್ಚು ಕಮ್ಮಿ ದೋಸೆ ಸುಡೋ ಹಾಗೆ ಇದನ್ನು ಮೇಲೆ ಸ್ವಲ್ಪ ಹಿಟ್ಟು ಹಸಿ ಇದ್ರೂ ಹಾಗೆ ತಿರುವು ಹಾಕ್ಬೋದು. ಮತ್ತೆ ಮೇಲೆ ಎಣ್ಣೆ ಹಾಕೋಣ. ಮೀಡಿಯಮ್ ಉರಿ ಇರಲಿ, ದೋಸೆಗೆಲ್ಲ ಮಾಡ್ತೀವಲ್ಲ ಅಷ್ಟಿದ್ರೆ ಸಾಕು. ನೋಡಿ, ಈಗ ಇದು ಸುಟ್ಟಿರುತ್ತೆ ಆ ಕಡೆ. ಈ ಕಡೆ ಇನ್ನೊಂದು ಸ್ವಲ್ಪ ಸುಡಬೇಕಂದ್ರೆ ಮತ್ತೆ ಈ ಕಡೆ ತಿರುವು ಹಾಕಿ ಈ ಥರ ಈ ಸೆಂಟ್ರಿಗೆ ಬರೋ ಹಾಗೆ ಮಾಡಿ ಸುಟ್ಕೋಬಹುದು.